ಹಲೋ ವೀಕ್ಷಕರೇ, ಹೇಗಿದ್ದೀರಾ? ಹೇಗಿತ್ತು ನಿನ್ನೆಯ ಬಿಗ್ ಬಾಸ್ ಸಂಚಿಕೆ? ಕಾವ್ಯಲ ಕಣ್ಣೀರು ಸುರಿಸುವಂತಹ ಟಾಸ್ಕ್ ಅಲ್ಲಿ ಗಿಲ್ಲಿ ನಟ ಗೆದ್ದಿದ್ದಾರೆ. ಅದೇ ರೀತಿ ಮನೆ ಮಂದಿಯ ಕಣ್ಣು ತಪ್ಪಿಸಿ ಕಿಚ್ಚನ ಚಪ್ಪಾಳೆಯ ಫೋಟೋ ಏನಿದೆ ಅದನ್ನು ಎತ್ತಿ ಒಳಗಡೆ ಇಟ್ಟಿದ್ದಾರೆ. ಸೊ ನಿನ್ನೆಯ ಟಾಸ್ಕ್ ಅಲ್ಲಿ ಗಿಲ್ಲಿ ನಟ ಮತ್ತು ಅಶ್ವಿನಿ ಮೇಡಮ್ ಅವರು ಬಹುತೇಕ ಗೆದ್ದಂತೆ. ಯಾಕಂತ ಹೇಳಿದ್ರೆ ಅಲ್ಲಿ ಎಲ್ಲೂ ಕೂಡ ಬಾಯಿ ಬಿಟ್ಟಿಲ್ಲ ಅವರು, ನಾವು ತೆಗ್ದಿದ್ದೇವೆ ಅಂತ. ಆ ಚೈತ್ರಕ್ಕಂತೂ ಮಹಾ ಕುತಂತ್ರಿ ಅಂದ್ರೆ ಮಹಾ ಕುತಂತ್ರಿ. ಯಾವ ರೀತಿಯೆಲ್ಲ ಬಾಯಿ ಬಿಡಿಸ್ಲಿಕ್ಕೆ ಸಾಧ್ಯನೋ ಆ ರೀತಿಯೆಲ್ಲ ಬಾಯಿ ಬಿಡಿಸ್ಲಿಕ್ಕೆ ಪ್ರಯತ್ನ ಪಟ್ರು. ಅದು ಕೂಡ ಎಲ್ಲಿಯವರೆಗೂ ಅಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅವ್ರ ಹತ್ರ ಹೋಗಿ ಗಿಲ್ಲಿ ನಟ ನನ್ನ ಹತ್ರ ಬಾಯಿ ಬಿಟ್ರು ಎಲ್ಲರ ಮುಂದೆ, ಧನುಷ್ ತುಡಿಯಲ್ಲ ಅಂತ ಹೇಳಿದಾಗ ಏನ್ ವಿಚಾರ ಅಂತ ಅಶ್ವಿನಿ ಮೇಡಮ್ ಅವರಿಗೆ ಕ್ವಶನ್ ಹಾಕ್ತಾರೆ. ಅಶ್ವಿನಿ ಮೇಡಮ್ ಇಂಥದ್ದೆಲ್ಲ ಎಷ್ಟು ನೋಡಿಲ್ಲ. ಆ ಬೇರೆ ಯಾರಾದ್ರೂ ಆ ಚೈತ್ರಕ ನಾಟಕಕ್ಕೆ ಬಲಿಯಾಗಿ ಬಿಡ್ತಿದ್ರೇನೋ. ಬಹುಶಃ ಅಶ್ವಿನಿ ಮೇಡಮ್ ಅವ್ರು ಸ್ವಲ್ಪ ಬುದ್ಧಿ ಜಾಸ್ತಿ ಇರೋದ್ರಿಂದ ಅಲ್ಲಿ ಮ್ಯಾನೇಜ್ ಮಾಡಿದ್ರು. ಜೊತೆಗೆ ಗಿಲ್ಲಿ ನಟನ ಕರೆದಾಗ ಚೈತ್ರ ಸೀದಾ ಹೊರಗಡೆ ಹೋದ್ರು. ಸೊ ಚೈತ್ರ ಕುತಂತ್ರಿಯಲ್ಲಿ ನಂಬರ್ ಒನ್ ಕುತಂತ್ರಿ, ಅದು ಪಾಸಿಟಿವ್ ಆಗಿರ್ಲಿ ನೆಗೆಟಿವ್ ಆಗಿರ್ಲಿ. ಸೊ ಇನ್ನು ರಕ್ಷಿತಾ ಬಗ್ಗೆ ಬೆಳಿಗ್ಗೆ ಬೆಳಿಗ್ಗೆ ಸ್ಪಂದನ ಅಶ್ವಿನಿ ಮೇಡಮ್ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಮೊನ್ನೆನೋ ಧ್ರುವಂತ್ ಮತ್ತು ಇವ್ರದ್ದು ರಜತದ್ದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಜಗಳ ಆಯ್ತಲ್ಲ, ಆ ಜಗಳ ಆದಾಗ ರಜತಿಗೆ ಮೈಕ್ ಇರ್ಲಿಲ್ಲ ಬೊಬ್ಬೆ ಹೊಡಿತಾ ಇರುವಾಗ ಇವರು ನಡುವಲ್ಲಿ ಹೋಗಿ ಮೈಕ ತಂದು ಕೊಟ್ರು ಅಂತ. ಸೊ ಅದ್ರ ಬಗ್ಗೆ ಸ್ಪಷ್ಟೀಕರಣ ರಾಶಿಕಾ ಕೇಳಿದ್ರು. ಅವಾಗ ಹೇಳಿದ್ರು, ಏ, ಇಲ್ಲ ಜಗಳ ಆಡಿಸ್ಬೇಕು ಅಂತ ನನ್ಗೆ ಮೈಕ ತಗೊಂಡು ಕೊಟ್ಟಿದ್ದಲ್ಲ, ಬಟ್ ಅಲ್ಲಿ ಚೈತ್ರ ಕೆ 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 ಅಂತ ಮಾಡ್ತಾ ಇದ್ರು, ಮೈಕ ಮೈಕ ಅಂತ. ಸೊ ಹೆಂಗೋ ಜಗಳ ಆಡ್ತಾ ಇದಾರಲ್ಲ, ಮೈಕ್ ತಂದು ಕೊಟ್ಟೆ ಅಂತ ಅವರು ರಕ್ಷಿತಾ ಶೆಟ್ಟಿ ಹೇಳಿದ್ರು. ಕೆಲವೊಂದ್ಸಲ ಹೇಗಂತ ಹೇಳಿದ್ರೆ ನಾವು ಆ ಟೈಮಲ್ಲಿ ಏನೋ ಒಂದು ಕೆಲಸವನ್ನ ಮಾಡ್ತೇವೆ ಮನಸ್ಸಿಗೆ ತೋಚಿದಾಗೆ, ಅದು ಜನರ ದೃಷ್ಟಿಯಲ್ಲಿ ಬೇರೆ ಟೈಪಲ್ಲಿ ಪೋಟ್ರೆ ಆಗುತ್ತೆ. ಇವಾಗ ಮನೆ ಮಂದಿ ಎಲ್ಲ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ಜಗಳ ಆಡಿಸ್ಬೇಕು ಅಂತಾನೆ ಅಲ್ಲಿ ಮೈಕ್ ತಂದು ಕೊಟ್ರು ಅನ್ನೋ ರೀತಿಯಲ್ಲಿ ಇದು ಮಾಡಿದ್ರು. ಅದೇ ರಕ್ಷಿತಾ ಶೆಟ್ಟಿ ಅಲ್ಲಿ ಏನಿರೋದು, ನಾನು ಜಗಳ ಆಡಿಸ್ಬೇಕು ಅಂತಲ್ಲ, ಅಲ್ಲಿ ಚೈತ್ರ ಕೆ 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 ಅಂತ ಮಾಡ್ತಾ ಇರುವಾಗ ಯಾರಿಗಾದ್ರೂ ಅಷ್ಟೇ, ಇವಾಗ ರಕ್ಷಿತನಿಗೆ ತುಂಬಾ ಒಂದೇ ಮಾತನ್ನ ಹತ್ತು ಸಲ ಹೇಳೋದಲ್ಲ ಅವ್ಳಿಗೆ ಇಷ್ಟ ಆಗಲ್ಲ. ಅವ್ಳು ಮೊನ್ನೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹೇಳಿದ್ರು ಚೈತ್ರಕ್ಕನ ಹತ್ರ, ಸರಿ ಓಕೆ ನೀವು ಕಿರಿಕಿರಿ ಮಾಡಬೇಡಿ ಸುಮ್ಮನಿರಿ ಅಂತ. ಸೊ ಆ ಟೈಮಲ್ಲಿ ಕೂಡ ಚೈತ್ರಕ್ಕ ಸುಮ್ಮನಿದ್ದಾರೆ, ಗೊತ್ತಾಯ್ತಾ? ಸೊ ಚೈತ್ರಕ್ಕನಿಗೂ ಗೊತ್ತು ಸುಮ್ಮನೆ ರಕ್ಷಿತಾ ಶೆಟ್ಟಿ ಜೊತೆ ಜಗಳ ಆಡೋಕ್ಕಾಗಲ್ಲ ಅಂತ. ಇನ್ನು ನಿನ್ನೆ ಯಾವುದೋ ಒಂದು ವಿಚಾರದಲ್ಲಿ ಚೈತ್ರಕ್ಕ ಮಾತಾಡ್ತಾರೆ, ನಿನ್ನನ್ನು ಕಿಚನಿಗೆ ಬಿಡಬಾರ್ದು, ನೀನ್ ಕಿಚನಿಗೆ ಹೋದ್ರೇನೆ ಸಮಸ್ಯೆ ಅಂತ. ಆಗ ರಕ್ಷಿತಾ ಶೆಟ್ಟಿ ಚಾಲೆಂಜ್ ಮಾಡ್ತಾರೆ, ಹೌದಾ ನಾನು ಕಿಚನಿಗೆ ಹೋಗ್ತೀನಿ, ನೀವು ಚಾಲೆಂಜ್ ಆಗ್ತೀರಾ ಅಂತ. ಅಂದ್ರೆ ಚಾಲೆಂಜಿ ಬೇರೆ ಯಾರಾದ್ರೂ ಹಾಕಿದ್ರೆ ಮೇ ಬಿ ಚೈತ್ರ ಅಕ್ಸೆಪ್ಟ್ ಮಾಡ್ತಾ ಇದ್ರೇನೋ. ರಕ್ಷಿತಾ ಶೆಟ್ಟಿಯ ಬಗ್ಗೆ ಕರೆಕ್ಟಾಗಿ ಚೈತ್ರಕ್ಕನಿಗೆ ಗೊತ್ತಿದೆ. ಎಲ್ಲಾದ್ರೂ ಉಲ್ಟಾ ನಿಂತ್ಲು ಅಂತಾದ್ರೆ ಪಕ್ಕ ಅದು ಹೊರಗಡೆನೂ ನೆಗೆಟಿವ್ ಆಗುತ್ತೆ, ಇರೋ ಬರೋ ಒಂದಿಷ್ಟು ಮರ್ಯಾದೆ ಏನಿದೆ ಅದು ಕೂಡ ಹೋಗುತ್ತೆ ಅಂತ. ಸೊ ಅದರಿಂದಾಗಿ ಚೈತ್ರ ತನ್ನ ಕುತಂತ್ರವನ್ನ ಗೊತ್ತೇ ಇಲ್ಲದ ರೀತಿಯಲ್ಲಿ ಮನೆ ಮಂದಿಯ ನಡುವಲ್ಲಿ ಪಸರಿಸಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರಾಗಿ ಈ ಚೈತ್ರನ ಕುತಂತ್ರವನ್ನ ಅರಿತು ದೂರ ಆಗ್ತಾ ಇದ್ದಾರೆ. ಈಗ ರಾಶಿಕಾ ಮತ್ತು ಅಶ್ವಿನಿ ಮೇಡಮ್ ಅವರು ಮಾತಾಡ್ತಾ ಇದ್ರು, ಚೈತ್ರಕ್ಕ ನಾನು ತುಂಬಾ ಏನೋ ಅನ್ಕೊಂಡಿದ್ದೆ ಅಂತ. ಸೊ ಹೋದ ಸೀಸನ್ ನಾವೆಲ್ಲರೂ ನೋಡಿದ್ದೇವೆ ಚೈತ್ರ ಏನು ಅಂತ. ಬಟ್ ಈ ಸೀಸನ್ ಅಲ್ಲಿ ಸ್ವಲ್ಪ ಸೀನಿಯರ್ ತರ ಬಂದು ಎಲ್ಲ ಒಂಥರ ಹೇಗೆ ಹೇಳೋದು ಫೋರ್ಸ್ ಕೊಡಕ್ ಬರ್ತಾ ಇದ್ದಾರೆ. ಸೊ ಒಂದಿನ ಎರಡ್ ದಿನ ಯಾರಾದ್ರೂ ಅಷ್ಟೇ, ಈಗ ನಮ್ಮ ಫೀಲ್ಡಿಗೆ ಹೊಸಬ್ರು ಬರ್ತಾ ಇದ್ದಾರೆ ಅಂದ್ರೆ ಒಂದ್ ವಾರ ಎರಡು ವಾರ, ಆ ನಂತರ ನಮ್ಗೆ ಅವ್ರದ್ದು ಎಲ್ಲ ಅಸಲಿಯತ್ತು ಗೊತ್ತಾಗುತ್ತೆ. ಮತ್ತೆ ಲೆವೆಲ್ ಅವ್ರು ಜೆನ್ವಿನ್ ಆಗಿದ್ರೆ ಅವ್ರ ಜೊತೆ ಇನ್ನೊಬ್ರು ಜೆನ್ವಿನ್ ಆಗಿ ಇರ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಸೊ ಚೈತ್ರಕ್ಕನ ವಿಚಾರದಲ್ಲೂ ಹಂಗೆ ಆಗ್ತಾ ಇದೆ. ಆದ್ರೆ ನಂಗೆ ಅರ್ಥ ಆಗದಿರೋ ಒಂದು ವಿಚಾರ ಅಂತ ಹೇಳಿದ್ರೆ ಕಾವ್ಯ ಮತ್ತು ಸ್ಪಂದನ ವಿಚಾರ. ಅವರಿಬ್ಬರಿಗೆ ರಕ್ಷಿತಾ ಶೆಟ್ಟಿಯಿಂದ ಏನ್ ತೊಂದರೆ ಆಗ್ತಾ ಇದೆ ಅನ್ನೋದು ಗೊತ್ತಿಲ್ಲ.
ಆಯ್ತಾ? ಅವ್ರಿಗೆ ಏನ್ ತೊಂದರೆ ಆಗ್ತಾ ಇರೋದೇ ಗೊತ್ತಾಗ್ತಾ ಇಲ್ಲ. ಎಲ್ಲಿ ಸಮಯ ಸಂದರ್ಭ ಸಿಕ್ಕಿದ್ರು ಕೂಡ ರಕ್ಷಿತಾ ಶೆಟ್ಟಿಯ ಬಗ್ಗೆ ನೆಗೆಟಿವ್ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ಆರಂಭವಾಗಿದ್ದು ಸ್ಪಂದನಾಳಿಂದ. ಅಭಿ ಸೇವ್ ಆಗಿ ಸ್ಪಂದನ ನಾಮಿನೇಟ್ ಆಗ್ಬೇಕು ಅಂತ ಏನೋ ಒಂದು ಅವತ್ತು ಜಗಳ ಆಯ್ತಲ್ಲ, ಅಲ್ಲಿಂದ ಸ್ಪಂದನ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿಯ ಬಗ್ಗೆ ಎಲ್ಲರ ಕಿವಿಯಲ್ಲೂ ಒಂದ್ ಚೂರು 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 ಹಾಕೊಂಡು ಹೋಗ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿ ಅದನ್ನೇನು ಕೇರೆ ಮಾಡ್ತಾ ಇಲ್ಲ, ಅದು ಬೇರೆ ವಿಚಾರ. ಬಟ್ ಮನೆ ಮಂದಿಯ ದೃಷ್ಟಿಯಲ್ಲಿ ರಕ್ಷಿತಾ ಶೆಟ್ಟಿ ಅನ್ನೊಂಥರ ಫೇಕ್ ಅನ್ನೋ ರೀತಿಯಲ್ಲಿ ಚಿತ್ರೀಕರಿಸಲಿಕ್ಕೆ ಬಹುತೇಕ ಇವ್ರು ಯಾರು ಸ್ಪಂದನ ಸಕ್ಸಸ್ ಆಗ್ತಾ ಇದ್ದಾರೆ. ಅದು ನಿನ್ನೆಯ ಈಗ ಇವತ್ತಿನ ಪ್ರೊಮೋ ಏನ್ ಬಿಟ್ಟಿದ್ದಾರೆ, ಈ ಮನೆಯ ವಿಲನ್ ಯಾರು ಅನ್ನೋದು. ಸೊ ಅದು ನಿನ್ನೆ ಸಂಜೆ ನಡೆದಿರೋ ಪ್ರಕ್ರಿಯೆ ಲೈವ್ ಅಲ್ಲಿ. ಸೊ ಆ ಪ್ರಕ್ರಿಯೆಯಲ್ಲಿ ಕೂಡ ಕಾವ್ಯ ಡೈರೆಕ್ಟ್ ಆಗಿ ಹಿಟ್ ಮಾಡಿದ್ದಾರೆ. ಯಾರನ್ನ? ರಕ್ಷಿತಾನನ್ನ. ಒಂದು ಸಮಯದಲ್ಲಿ ರಕ್ಷಿತಾ, ಕಾವ್ಯ, ಗಿಲ್ಲಿ ಇವರೆಲ್ಲ ಒಟ್ಟಾಗಿದ್ದವರು. ಸೊ ಅಲ್ಲಿ ಹುಳಿ ಹಿಂಡಿದವರು ಧನುಷ್ ಮತ್ತು ಸ್ಪಂದನ. ಸೊ ಇವಾಗ ಅವರೆಲ್ಲ ತದ್ವಿರುದ್ಧಾಗಿದ್ದಾರೆ. ಗಿಲ್ಲಿ ನಟನ್ ಜೊತೆ ರಕ್ಷಿತಾ ಚೆನ್ನಾಗಿದ್ದಾರೆ, ರಕ್ಷಿತನ್ ಜೊತೆ ಗಿಲ್ಲಿ ನಟನು ಚೆನ್ನಾಗಿದ್ದಾರೆ. ಮೊನ್ನೆಯಿಂದ ನಾವು ಲೈವ್ ಅಲ್ಲಿ ನೋಡ್ತಾ ಇದ್ದೇವೆ, ಅದು ಬೇರೆ ವಿಚಾರ, ಅದೊಂಥರ ಬೇರೆ ಟ್ರ್ಯಾಕ್ ಅಂತಾನೆ ಹೇಳ್ಬೋದು. ಆದ್ರೆ ಇವ್ರು ಈ ಹೆಂಗಸರ ಟ್ರ್ಯಾಕ್ ಇದೆಯಲ್ಲ, ಈಗ ಅಶ್ವಿನಿ ಮೇಡಮ್ ಆದ್ರೂ ಅಷ್ಟೇ, ಅಂದ್ರೆ ಸ್ಟ್ಯಾಂಡ್ ತಗೋತೀನಿ ಸ್ಟ್ಯಾಂಡ್ ತಗೋತೀನಿ ಅಂತ ಹೇಳ್ತಾರೆ. ಈಗ ಸ್ಪಂದನ ಈ ರೀತಿ ಎಲ್ಲ ಹೇಳುವಾಗ, ಓ ಹೌದಾ, ನಾನು ಹಂಗ ಅನ್ಕೊಂಡ್ ಅವ್ರು ಸ್ಟ್ಯಾಂಡ್ ಹೇಳ್ಬೋದಲ್ಲ. ಈಗ ರಕ್ಷಿತಾ ಹೇಗೆ ಅಲ್ಲ ಮಾರ್ರೆ ಅವ್ರು ಹಂಗಲ್ಲ ಅಂತ ಹೇಳ್ತಾರೆ, ಅದೇ ರೀತಿ ಇವ್ರಿಗೂ ಹೇಳಿದ್ರೆ ವೀಕ್ಷಕರಿಗೆ ಒಂಚೂರು ನೋಡ್ಲಿಕ್ಕೆ ಖುಷಿ ಆಗ್ತದೆ. ಬಟ್ ಸ್ಪಂದನದ್ದು ಇದೇ ಆಯ್ತು, ಯಾಕೆಂದ್ರೆ ಯಾವುದೇ ಒಂದು ಟಾಸ್ಕ್ ಇಲ್ಲ, ಯಾವುದೇ ಒಂದು ಪರ್ಫಾರ್ಮೆನ್ಸ್ ಇಲ್ಲ. ಈಗ ಮೊನ್ನೆ ಕ್ಯಾಪ್ಟನ್ಸಿ ಟಾಸ್ಕ್ ಆಗೋ ಕಾಲ್ ನೋವು, ನಾಮಿನೇಷನ್ ವಿಚಾರ ಬರುವಾಗ ಕಾಲ್ ನೋವು, ಅದೇ ರಾಕ್ಷಸರ ಕಾಸ್ಟ್ಯೂಮ್ ಹಾಕ್ಲಿಕ್ಕೆ ಬರ್ತದೆ, ಅವಾಗ ಅವರು ಹೈ ಹೀಲ್ಸ್ ಹಾಕಿ ನಡೀತಾರೆ, ಅವಾಗ ಕಾಲ್ ನೋವಿಲ್ಲ. ಈಗ ನಿನ್ನೆ ಧನುಷ್ ಮತ್ತು ರಘುವಣ್ಣನಿಗೆ ಟಾಸ್ಕ್ ಕೊಟ್ಟಿರ್ತಾರೆ, ಸೈಕಲ್ ತುಳಿಯೋದು, ಆಗ ಹೇಳ್ತಾರೆ ಧನುಷ್ ನಾನು ತುಳಿತಿದ್ದೆ ಅಂತ, ಅವಾಗ ಕಾಲ್ ನೋವಿಲ್ವಾ? ರಘುವಣ್ಣನೇ ನಂಗೆ ಕಾಲ್ ನೋವು ಅಂತ ವರಿ ಮಾಡ್ತಾ ಇರುವಾಗ ಇವರು ಎಲ್ಲದಕ್ಕೂ ಕಾಲ್ ನೋವಿನ ನೆಪ ಹೇಳಿಕೊಟ್ಟು ಧನುಷ್ಗೆ ಹೆಲ್ಪ್ ಮಾಡುವಾಗ ಅವ್ರಿಗೆ ಕಾಲ್ ನೋವಿಲ್ಲ. ಅಂದ್ರೆ ನಾಟಕ ಅನ್ನೋದಿದೆ, ಅದನ್ನೆಲ್ಲ ಯಾರು ಅಬ್ಸರ್ವ್ ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ ಇವರು ನೈಸಾಗಿ ಮಾತಾಡ್ತಾರೆ, ಸೊ ಅಬ್ಸರ್ವ್ ಮಾಡಲ್ಲ. ರಕ್ಷಿತಾ ಶೆಟ್ಟಿ ಹಂಗಲ್ಲ, ಅವರು ನೈಸಾಗಿ ಮಾತಾಡ್ಲಿ ಇಲ್ಲ ರ್ಯಾಶ್ ಆಗಿ ಮಾತಾಡ್ಲಿ, ಅದರ ಹಿಂದಿರುವ ಇಂಟೆನ್ಷನ್ ಏನು ಅನ್ನೋದನ್ನ ಅರ್ಥ ಮಾಡ್ಕೋತಾರೆ. ಅದಕ್ಕೋಸ್ಕರ ರಕ್ಷಿತಾ ಶೆಟ್ಟಿ ಅಂದ್ರೆ ಮನೆ ಮಂದಿಯವರಿಗೆ ಸ್ವಲ್ಪ ದೂರ. ಇವಾಗ ಲೈವಲ್ಲಿ ನಾನು ನೋಡ್ತಾ ಇದ್ದೆ, ನಿನ್ನೆ ನೈಟು ತಿಂದಿರೋದು ಕಸ ಗಿಸ ಎಲ್ಲ ಇತ್ತು. ಸೊ ತುಂಬಾ ನಾಲ್ಕೈದು ಜನ ಇದ್ರು, ಈವನ್ ಚೈತ್ರನೂ ಇದ್ರು. ಸೊ ಆ ಕಸವನ್ನ ರಕ್ಷಿತನ ಕೈಯಲ್ಲೇ ಬಿಟ್ಟು ಹೋಗಿ ಸ್ಟೋರ್ ರೂಮ್ ಒಳಗಡೆ ಎಲ್ಲ ಇಟ್ಟು ಬರಕ್ಕೆ ಹೇಳ್ತಾರೆ, ಆಯ್ತಾ? ಆ ಮನೆಯಲ್ಲಿ ರಕ್ಷಿತಾ ಶೆಟ್ಟಿಯನ್ನ ಇವರೆಲ್ಲ ಏನ್ ಅನ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಪಾಪ ಅವ್ರು ಹೇಳಿದ್ದನ್ನ ಕೇಳ್ತಾರೆ. ಅಂದ್ರೆ ಅವರೊಂಚೂರು ಎಮೋಷನಲ್, ರಕ್ಷಿತಾ ಶೆಟ್ಟಿ ಸ್ವಲ್ಪ ಎಮೋಷನಲ್ ಆಗಿ ಮಾತಾಡಿದ್ರೆ, ಸ್ವಲ್ಪ ಎಮೋಷನಲ್ ಆಗಿ ಅಟ್ಯಾಚ್ ಆದ್ರೆ ನೀನ್ ಏನ್ ಹೇಳಿದ್ರು ಕೇಳ್ತಾರೆ. ಅದನ್ನ ಆ ಮನೆಯವರು ಅಡ್ವಾಂಟೇಜ್ ಆಗಿ ತಗೋತಾ ಇದ್ದಾರೆ. ಅವ್ರ ಹತ್ರನೇ ಸರ್ವ್ ಮಾಡ್ಕೊಳ್ಳೋದು, ಅವ್ರ ಹತ್ರನೇ ಪ್ಲೇಟ್ ತರಿಸೋದು. ಇಷ್ಟು ದಿನಗಳವರೆಗೆ ನಾನ್ ನೋಡಿದಾಗೆ ಆ ಕಿಚನ್ ಅಲ್ಲಿ ಪ್ಲೇಟ್ ತೊಳೆಯೋದು, ಏನು ಕ್ಲೀನಿಂಗ್ ಕೆಲಸ ಇದೆ, ಅದರಲ್ಲಿ ನೈಂಟಿ ಪರ್ಸೆಂಟ್ ಕಾಣಿಸ್ಕೊಂಡಿರೋದು ರಕ್ಷಿತಾ ಶೆಟ್ಟಿ. ಅಂದ್ರೆ ಬೇರೆ ಯಾರಿಗೂ ಅಲ್ಲಿ ಕ್ಲೀನಿಂಗ್ ಮಾಡಕ್ ಬರಲ್ವಾ? ಇವ್ರ ವಿಚಾರದಲ್ಲಿ ಹೆಂಗಂತ ಹೇಳಿದ್ರೆ, ಇವರೆಲ್ಲ ಸೀರಿಯಲ್ ನಟಿಯರು, ಹೀರೋಯಿನ್ಸ್ಗಳು, ರಕ್ಷಿತಾ ಶೆಟ್ಟಿಯನ್ನು ಮನೆ ಕೆಲಸ ಮಾಡ್ಕೊಂಡ್ ಬಂದಿದ್ದ.
ನಿನ್ನೇನೋ ಮಾತುಕತೆ ನಡೆಯುವಾಗ ಸ್ಪಂದನ ಹೇಳಿದ್ರು, ಅವಳೇನು ಸಿನಿಮಾ ಮಾಡಿದ್ಲಾ, ಅವಳೇನು ಸೀರಿಯಲ್ ಮಾಡಿದ್ರಾ, ಅವಳಿಗೆ ಅಷ್ಟು ಜನ ಬೆಂಬಲ ಇರ್ಲಿಕ್ಕೆ ಅಂತ. ಸೀರಿಯಲ್ ಮಾಡಿ ಸಿನಿಮಾ ಮಾಡಿ ಜನ ಬೆಂಬಲ ಇದೆ ಅಂತ ಭ್ರಮೆಯಲ್ಲಿ ಒಳಗಡೆ ಇರುವವರು ಹೊರಗಡೆ ಬಂದ ನಂತರ ಇವರಿಗೆ ಸಿಕ್ಕಿರುವಂತಹ ಜನ ಬೆಂಬಲ ನೋಡಿ ಯಾವ ರೀತಿ ಪ್ಲೇಟ್ ಚೇಂಜ್ ಮಾಡ್ತಾ ಇದ್ದಾರೆ ಅನ್ನೋದು ನಾವು ಈ ನಾಲ್ಕೈದು ವಾರಗಳಿಂದ ನೋಡ್ತಾ ಇದ್ದೇವೆ. ಸೊ ಅದೇನು ಸ್ಪಂದನಾಳಿಗೆ ತುಂಬಾ ದೂರ ಇಲ್ಲ ಆ ಶಾಕಿಂಗ್ ನ್ಯೂಸ್ ಸಿಗ್ಲಿಕ್ಕೆ. ಬಂದು ನೋಡಿದ್ರೆ ಗೊತ್ತಾಗುತ್ತೆ ಯಾರು ಸಿನಿಮಾ ಮಾಡಿದ್ದಾರೆ, ಯಾರು ಸೀರಿಯಲ್ ಮಾಡಿದ್ದಾರೆ, ಅವ್ರ ರೇಂಜ್ ಹೆಂಗಿದೆ, ರಕ್ಷಿತನ್ ರೇಂಜ್ ಹೆಂಗಿದೆ ಅಂತ. ಸೊ ಅದನ್ನ ಇವಾಗ ನಾವು ಮಾತಾಡಿ ಏನು ಪ್ರಯೋಜನ ಇಲ್ಲ, ಆಯ್ತಾ? ನಂಗೆ ಅವಳು ನಿನ್ನೆ ಮಾತಾಡುವಾಗಲೇ ಒಂಥರ ಇದಾಯ್ತು, ನಗು ಬಂತು, ಏನೆಲ್ಲ ಭ್ರಮೆಯಲ್ಲಿದ್ದಾರೆ ಅಂತ. ನಾನ್ ಕೇಳ್ತಾ ಇರೋದು, ಯಾರೇ ಕ್ಯಾಪ್ಟನ್ ಆದ್ರೂ ಕೂಡ ಕ್ಲೀನಿಂಗ್ ಸೆಕ್ಷನ್ ಅಂತ ಏನ್ ಬರುತ್ತೆ ಅದು ರಕ್ಷಿತಾ ಶೆಟ್ಟಿಗೆ ಸಿಗೋದು. ಅದ್ ಯಾಕೆ ರಕ್ಷಿತಾ ಶೆಟ್ಟಿಯನ್ನು ಕ್ಲೀನ್ ಮಾಡೋ ತರ ಕಾಣ್ತಾ ಇದ್ದಾರಾ? ಅಲ್ಲ, ಅವರು ಅವರಷ್ಟು ಕಲರ್ ಇಲ್ಲ, ಅವ್ರ ತರ ಏನು ಮೇಕಪ್ ಮಾಡಲ್ಲ ಅನ್ನೋ ಒಂದು ವಿಚಾರಕ್ಕೋಸ್ಕರ, ಅವ್ರು ಏನ್ ಹೇಳಿದ್ರು ಒಪ್ಕೋತಾರ ಅನ್ನೋ ವಿಚಾರಕ್ಕೋಸ್ಕರ ಅವರನ್ನು ಕ್ಲೀನಿಂಗ್ ಬಿಡೋದಾ ಗೊತ್ತಿಲ್ಲ. ಇಂಥದ್ದೊಂದು ತಾರತಮ್ಯ ನಮ್ಮ ಕಣ್ಣ ಮುಂದೆ ಬರುವಾಗ ನಾವಿದನ್ನ ಜನರ ಬಳಿ ತಲುಪಿಸ್ಬೇಕು, ಜನ ಕಮೆಂಟ್ ಹಾಕ್ಬೇಕು, ಶೇರ್ ಮಾಡ್ಬೇಕು, ಜೊತೆಗೆ ಅದು ವೀಕೆಂಡ್ ಅಲ್ಲಿ ಚರ್ಚೆ ಆಗ್ಬೇಕು. ಅಂದ್ರೆ ಅಲ್ಲಿ ಹೇಗಾಗಿದೆ ಅಂತ ಹೇಳಿದ್ರೆ, ಅವರೆಲ್ಲ ಒಂಚೂರು ಮೇಲೆ, ಒಂದಿಷ್ಟು ಜನ ಸ್ವಲ್ಪ ಕೆಳಗಡೆ, ಅವ್ರ ಜೊತೆ ನಾವೇನ್ ಬೇಕಾದ್ರೂ ಸಮಾಧಾನದಿಂದ ಇಲ್ಲ ಒಂದು ನೈಸ್ ಮಾಡಿ ಹೇಳಿ ಮಾಡಿಸ್ಕೋಬಹುದು ಅನ್ನೋ ಒಂದು ಮೈಂಡ್ ಸೆಟ್ ಕೆಲವರಿಗೆ ಬಂದ್ಬಿಟ್ಟಿದೆ. ಅದು ನನ್ಗೆ ಇವತ್ತು ಕೂಡ ಕಾಣಿಸ್ತು, ಆಯ್ತಾ? ಇಲ್ಲಾಂದ್ರೆ ಆ ಕಸ ಅಷ್ಟು ಇಷ್ಟು ದೊಡ್ಡ ಬ್ಯಾಗ್ ಇದೆ, ಅದೆಷ್ಟು ದೊಡ್ಡ ಬ್ಯಾಗ್ ಇದೆ ಆ ಕಸದ್ದು, ಬೇರೆ ಯಾರಾದ್ರೂ ಎತ್ಕೊಂಡು ಹೋಗ್ಬೋದಲ್ಲ ಅದನ್ನ. ಅಷ್ಟು ಚಿಕ್ಕ ವಯಸ್ಸಿಗೆ ಹೆಚ್ಚು ಕಮ್ಮಿ ಅವಳ ಸೊಂಟದ ಹತ್ರನೇ ಬರ್ತಾ ಇದೆ ಅದು, ಅವಳೇ ಎತ್ಕೊಂಡು ಹೋಗಿ ಒಳಗಡೆ ಇಡ್ಬೇಕಂತೆ, ಅಂದ್ರೆ ಬೇರೆ ಯಾರಿಗೆ ಎತ್ಕೊಂಡು ಹೋಗಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ ಅವ್ರ ಮೈಂಡ್ ಸೆಟ್ ಏನಿದೆ ಅನ್ನೋದನ್ನ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಈ ದೊಡ್ಡಸ್ತಿಕೆ ಅನ್ನೋದು ಇದೆಯಲ್ಲ, ಅದು ಕೆಲವೊಂದು ಅವರ ವರ್ತನೆಗಳಿಂದನೇ ಕಾಣಿಸೋದು. ಈ ವಿಚಾರವಾಗಿ ಸುದೀಪ್ ಅವರು ಕ್ಲಾಸ್ ತಗೊಳ್ಳೇಬೇಕು. ಯಾಕಂತ ಹೇಳಿದ್ರೆ ಒಬ್ಬರನ್ನೇ ಕ್ಲೀನಿಂಗಿಗೆ ಅದಕ್ಕೆ ಇದಕ್ಕೆ ಅಂತೆಲ್ಲ ಏನು ಮನೆ ಕೆಲಸದ ತರ ಟ್ರೀಟ್ ಮಾಡಬಾರ್ದು ಯಾರು ಕೂಡ. ಧನುಷ್ ಮತ್ತು ರಘು ಸರ್ ಅವರು ನಿನ್ನೆ ಸೈಕಲ್ ತುಳಿಯೋ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿರೋದು ತುಂಬಾ ಖುಷಿ ಆಯ್ತು. ಅಶ್ವಿನಿ ಮೇಡಮ್ ಮತ್ತು ಗಿಲ್ಲಿ ಟಾಸ್ಕ್ ಅವರು ಮಾಡಿದ್ರು. ಅಂಡ್ ನನ್ಗೆ ಅನ್ಸೋದು ಗಿಲ್ಲಿ ನಟನ್ ತರ ಒಂದು ಕೇರ್ ತಗೊಳ್ಳೋ ತರ ಇಲ್ಲ, ಒಂಥರ ಹೇಗೆ ಹೇಳೋದು, ಆ ಥರದೊಂದು ಫ್ರೆಂಡ್ಸ್ ಎಲ್ಲರ ಜೀವನದಲ್ಲೂ ಬೇಕು. ಯಾಕೆಂತ ನಾನು ಹೇಳ್ತೀನಿ, ಇವಾಗ ಕೆಲವೊಬ್ರು ಹೇಳ್ಬೋದು ಹೆಂಗ್ ಗಿಲ್ಲಿ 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 ಜಪ ಮಾಡ್ತಾರೆ ಅಂತ ಹೇಳಿದ್ರೆ ಹಂಗಲ್ಲ. ಈಗ ಗಿಲ್ಲಿ ನಟ ನಿನ್ನೆ ಸೀಕ್ರೆಟ್ ಟಾಸ್ಕ್ ಅಂತ ಕೊಡುವಾಗ್ಲೂ ಒಂದು ಆರೇಳು ನಿಮಿಷಗಳ ಕಾಲ ಅಲ್ಲಿ ಆಲೋಚನೆ ಮಾಡ್ತಾರೆ ಕಾವ್ಯನ ಹೆಸರು ತಗೊಂಡಾಗ, ಅಂದ್ರೆ ಕಾವ್ಯನನ್ನು ಅಳಿಸೋ ವಿಚಾರದಲ್ಲಿ. ಅದಾಗ್ಬಿಟ್ಟು ಬಂದು ಏನೇನೆಲ್ಲ ಡೈಲಾಗ್ ಹೇಳ್ತಾರೆ. ಇವಾಗ ನಮ್ಗನ್ಸುತ್ತೆ ಗಿಲ್ಲಿ ಡೈಲಾಗ್ ಏನ್ ಹೇಳಿರ್ತಾರೆ ಅದೆಲ್ಲ ಸರಿಯಾಗಿ ನಮ್ಗೆ ಕಾಣಿಸೋ ರೀತಿಯಲ್ಲಿ ಸರಿಯಾಗಿದೆ, ಕಾವ್ಯ ಏನು ಮಾಡ್ತಾ ಇಲ್ಲ ಅಂದ್ರೆ ಗಿಲ್ಲಿ ಜೊತೆ ಸ್ನೇಹ ಅದಿದೆಲ್ಲ ಬಿಟ್ಟು ಟಾಸ್ಕ್ ಇಲ್ಲ, ಮೇಕಪ್ ಮಾಡ್ಕೊಂಡು ಆ ಕಡೆ ಈ ಕಡೆ ಹೋಗ್ತಾರೆ, ಸೀರೆ ಉಡ್ತಾರೆ, ಲೈಕ್ ಇಂಥದ್ದೇ ಅಂಥದ್ದನ್ನೇ ಗಿಲ್ಲಿ ನಟ ಹೇಳಿ ಅವಳ ಮನಸ್ಸು ಚುಚ್ಚಿ ಕಣ್ಣೀರು ಬರ್ಸೋ ತರ ಮಾಡ್ತಾರೆ. ಅದವರ ಟಾಸ್ಕ್. ಬಟ್ ಆ ಟಾಸ್ಕ್ ಮಾಡ್ದ ನಂತರನು ಗಿಲ್ಲಿ ನಟ ಮಾಡೋ ಈ ಕನ್ಸರ್ನ್ ಇದೆಯಲ್ಲ, ಅದೊಂಥರ ಎಲ್ರಿಗೂ ಸಿಗಲ್ಲ ಅಂತ ಫ್ರೆಂಡ್ಶಿಪ್. ಅದನ್ನು ಉಳಿಸ್ಕೊಂಡ್ರೆ ಎಲ್ರಿಗೂ ಒಳ್ಳೇದು. ಈಗ ಕಾವ್ಯನಿಗಾದ್ರೂ ಅಷ್ಟೇ, ಎಲ್ಲೋ ಒಂದ್ ಕಡೆ ಕಾವ್ಯನ ಆ ಸಿಚುವೇಶನ್ ನೋಡುವಾಗ ನಮಗೂ ಓಕೆ ಅವರಿಬ್ರು ಬಾಂಡಿಂಗ್ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಬಟ್ ನಾವೇನ್ ಹೇಳೋದು ಗೊತ್ತಾ, ಈ ನಾಮಿನೇಷನ್ ಆಗ್ಲಿ ಇಂಥ ವಿಚಾರಕ್ಕೆಲ್ಲ ನಾವು ಇನ್ನೊಬ್ರಿಗೆ ಅವ್ರೇನೋ ನೋವು ಮಾಡ್ತಾ ಇದ್ದಾರೆ, ಇನ್ನೊಬ್ರು ಅವ್ರನ್ನ ಕೆಳಗಡೆ ಇಟ್ಟು ಮಾತಾಡ್ತಾರೆ, ಯಾರಿಗೋಸ್ಕರನೋ ನಮ್ ನಮ್ ಸಂಬಂಧವನ್ನ ನಮ್ ಫ್ರೆಂಡ್ಸ್ ಅನ್ನ ನಾವು ಬಿಟ್ಕೊಡೋದಿದೆಯಲ್ಲ, ಅದು ತಪ್ಪು ಅಂತ ನಾವ್ ಹೇಳೋದು. ಈಗ ಕಾವ್ಯಲಿಗಾದ್ರೂ ಅಷ್ಟೇ, ಮೊನ್ನೆಯಿಂದ ನಾವು ಮಾತಾಡ್ತಾ ಇರೋದು ಗಿಲ್ಲಿಯ ವಿರುದ್ಧ ಹೋಗ್ತಾ ಇರೋದು ಯಾರಿಗೋಸ್ಕರ? ಗಿಲ್ಲಿ ಕಾವ್ಯಲಿಗೆ ಏನಾದ್ರೂ ಹರ್ಟ್ ಮಾಡಿದಾರಾ? ಇಲ್ಲ. ಇನ್ನೊಬ್ರಿಗೋಸ್ಕರ ಇವ್ರು ಸ್ಟ್ಯಾಂಡ್ ತಗೊಂಡು ಇವ್ರ ಫ್ರೆಂಡ್ ಅನ್ನ ಕೆಳಗಡೆ ಇಡ್ತಾರೆ. ಅದೇ ರೀತಿ ಆದ್ರೆ ತುಂಬಾ ಜನ ಕಾವ್ಯಲ ಬಗ್ಗೆ ಮಾತಾಡ್ತಾರೆ, ಅಶ್ವಿನಿ ಮೇಡಮ್ ಅವ್ರು ಮಾತಾಡ್ತಾರೆ. ಸೊ ಆ ರೀತಿ ಮಾತಾಡುವಾಗ ಗಿಲ್ಲಿ ಏನಾದ್ರೂ ಸ್ಟ್ಯಾಂಡ್ ತಗೊಂಡು ಕಾವ್ಯ ನೀನ್ ಈ ತರ ಮಾಡ್ದೆ ಆ ತರ ಮಾಡ್ದೆ ಅಂತ ಎಲ್ಲಾದ್ರೂ ಹೇಳಿದ್ರ? ಇವಾಗ ನಿನ್ನೆ ಕಾವ್ಯನಿಗೆ ಅಶ್ವಿನಿ ಮೇಡಮ್ ಅವ್ರ ಮುಂದೆ ಗಿಲ್ಲಿ ನಟ ನೀನು ಫ್ರೀ ಪ್ರಾಡಕ್ಟ್ ಅಂತ ಹೇಳಿದಾಗ ಎಷ್ಟು ಘಾಸಿ ಆಯ್ತು ಗೊತ್ತಾ? ಅವ್ರು ಮತ್ತೆ ಕೇಳ್ತಾರೆ, ನೀನ್ ಯಾಕೆ ಅವ್ರ ಮುಂದೆ ಅಶ್ವಿನಿ ಮೇಡಮ್ ಅವ್ರ ಮುಂದೆ ಎಲ್ಲ ಆ ತರ ಹೇಳ್ತೀಯಾ ಅಂತ. ಅಂದ್ರೆ ಇನ್ನೊಬ್ಬರ ಮುಂದೆ ನಮ್ಮನ್ನ ಕೆಳಗಡೆ ಇಟ್ಟಾಗ ಆಗೋ ನೋವಿದೆಯಲ್ಲ, ಆ ಫೀಲು ಕಾವ್ಯನಿಗೂ ನಿನ್ನೆ ಆಗಿರ್ಬೇಕು, ಆಗ್ಲೇಬೇಕು. ಅವಾಗ್ಲೇ ಗೊತ್ತಾಗೋದು ಗಿಲ್ಲಿ ನಟ ಎಲ್ಲವನ್ನೂ ಕಾಮಿಡಿ ಆಗಿ ತಗೋತಾನೆ, ನಾವೇನಿದ್ರು ತಗೋಬೋದು. ಅದು ರಜತ್ ಅವ್ರಿಗೆ ಅರ್ಥ ಆಗಿದೆ, ಗೊತ್ತಾಯ್ತಾ? ಎಲ್ರಿಗೂ ಅಂದ್ರೆ ಒಂದು ಕಾಮನ್, ಗಿಲ್ಲಿ ನಟ ಕೆಳಗಡೆ ಇಟ್ಟು ಮಾತಾಡ್ತಾನೆ, ಕಾಮಿಡಿ ಮಾತಾಡ್ತಾನೆ, ಅವನು ನೀವು ಹೇಳಿದ್ದನ್ನೆಲ್ಲ ತಗೋತಾನೆ, ನಾವ್ ಅದನ್ನ ನಾಮಿನೇಷನ್ ತಗೋತೀವಿ, ಇಷ್ಟೇ ಪ್ರಕ್ರಿಯೆ, ಬೇರೆ ನಿಲ್ಲಲ್ಲ, ಸೇಫ್ ಆಗಿ ಪ್ರಕ್ರಿಯೆ ನಡೆಯುತ್ತೆ ಇವ್ರದ್ದು. ಈ ವಾರನೂ ಹಂಗೆ ಆಗಿದೆ, ಎಲ್ಲಾ ವಾರನೂ ನಡೀತಾ ಇರೋದಷ್ಟೇ, ಸೇಫ್ ಪ್ರಕ್ರಿಯೆ ನಡೀತಾ ಇದೆ. ಇನ್ನು ಗಿಲ್ಲಿ ನಟನೂ ಅಷ್ಟೇ, ನಾನು ಹೇಳೋದು ಪ್ರತಿ ಸಲಾನು ಅಶ್ವಿನಿ ಮೇಡಮ್ ಅವ್ರದ್ದೇ ಅವ್ರ ಹೆಸರು ತಗೋತಾ ಇದ್ದಾರೆ. ಮನೆಯಲ್ಲಿ ತುಂಬಾ ಜನ ಇದ್ದಾರೆ ಆಟ ಆಡದೆ ಕೂತವರು, ಇವರನ್ನ ಬಳಸ್ಕೊಳ್ಳೋದು. ಸೊ ಅವ್ರ ಹೆಸರನ್ನು ನಾಮಿನೇಷನ್ಗೆ ತಗೊಳ್ಳಿ, ಅವಾಗ ಒಂಚೂರು ಫೈಟ್ ಇರುತ್ತೆ, ಆಯ್ತಾ? ಸುಮ್ ಸುಮ್ನೆ ಪ್ರತಿ ವಾರನೂ ಕೊಟ್ಟಿರೋ ರೀಸನ್ ಅನ್ನೇ ಗಿಲ್ಲಿ ನಟ ಕೊಡುವಾಗ್ಲೂ ನಮ್ಗೆ ಹೇಗೆ ಗಿಲ್ಲಿ ನಟನ ವಿಚಾರವಾಗಿ ಅದೇ ಕಾರಣ ಅಂತ ಅನಿಸ್ತದೆ, ಅದೇ ರೀತಿಯಲ್ಲಿ ಗಿಲ್ಲಿ ನಟ ಕೊಡೋ ಕಾರಣ ಕೂಡ ನಂಗೆ ಅನಿಸ್ತದೆ. ಯಾಕಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅವರಿಗೆ ಮೊದಲಿಂದನೂ ಹೇಳೋ ಕಾರಣವನ್ನೇ ಗಿಲ್ಲಿ ನಟ ರಿಪೀಟ್ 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 ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ನಿನ್ನೆ ಸಂಚಿಕೆ ಬಗ್ಗೆ ಆದ್ರೆ, ಇವಾಗ ಬೆಳಿಗ್ಗೆ ಒಂದು ಪ್ರೊಮೋ ಬಿಟ್ಟಿದ್ದಾರಲ್ಲ, ಈ ಮನೆಯ ವಿಲನ್ ಯಾರು ಅನ್ನೋ ಪ್ರೊಮೋ ಇದೆ, ಆ ಪ್ರೊಮೋನ ಒಂದ್ಸಲ ನೋಡ್ಕೊಂಡ್ ಬನ್ನಿ, ಆಮೇಲೆ ಸ್ವಲ್ಪ ಮಾತಾಡೋಣ.
ನಿಮ್ ಪ್ರಕಾರ ಈ ಮನೆ ವಿಲನ್ ಯಾರು?
ಗಿಲ್ಲಿ ನಟ. ರಕ್ಷಿತಾ. ರಕ್ಷಿತಾ ಅವರು ಒಂದೊಂದು ವ್ಯಕ್ತಿಗೆ ಒಂದೊಂದು ಫಾರ್ಮುಲಾ ಯೂಸ್ ಮಾಡ್ತಾಳೆ ಇವಳು. ಪರ್ಸನಾಲಿಟಿ ಏನಿದೆ, ಭಾಷೆ ಏನಿದೆ, it is her strategy. Cunning behaviour ಅಂತ ಅನ್ಸ್ತು.
ನೀವ್ ಆಕ್ಚುಲಿ ಕನ್ನಿಂಗ್, ನೀವ್ ಆಕ್ಚುಲಿ ರಿಯಲ್ ಕಾವ್ಯನೇ ಅಲ್ಲ. ಇವಾಗ ಕೂಡ ಹೇಳ್ತಾ ಇದ್ದೀನಿ, ನೀವು ಕಾಂಪಿಟೇಟರೇ ಅಲ್ಲ.
ಅಲ್ಲ ಅಂತೆ. ಒಂದ್ ನಿಮಿಷ, ಅಗ್ರಿ.
ಹಾ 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 ಮಾಡಿ.
ಯಾಕಂದ್ರೆ ನಿಮ್ ತರ ಓವರ್ ಡ್ರಾಮ್ಯಾಟಿಕ್ ನಾನಿಲ್ಲ. ವಾದ ಮಾಡ್ಬೇಕು ಅಂತಂದ್ರೆ ಅರ್ಧಕ್ಕೆ ಸ್ಟಾಪ್ ಮಾಡಿ ಹೋಗಲ್ಲ. ಪುಕ್ಲಿ ನಾನಲ್ಲ.
ನಿಮ್ಮ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನಿನ್ನೆ ಬಿಗ್ ಬಾಸ್ ಒಂದು ಪ್ರಕ್ರಿಯೆ ಕೊಟ್ಟಿರ್ತಾರೆ, ಈ ಮನೆಯಲ್ಲಿ ವಿಲನ್ಗಳು ಯಾರು ಅಂತ ಸೂಕ್ತ ಕಾರಣವನ್ನು ಕೊಟ್ಟು ಇಬ್ರಿಗೇನೋ ಮೇ ಬಿ ಬಹುಶಃ ಇಬ್ರಿಗಲ್ಲ ಒಬ್ರಿಗೆ ಮೆಣಸಿನಕಾಯಿಯ ಆಹಾರವನ್ನು ಹಾಕ್ಬೇಕು ಅಂತ. ಸೊ ಆ ವಿಚಾರದಲ್ಲಿ ಕಾವ್ಯ, ಸ್ಪಂದನ, ರಾಶಿಕಾ ಕೂಡ ಲೈಕ್ ಇವ್ರದ್ದು ರಕ್ಷಿತನ ಹೆಸರು ತಗೊಂಡಿದ್ದಾರೆ ಅಂತ ಅನ್ಸುತ್ತೆ. ನಾನು ನೋಡುವಾಗ ಆ ಪ್ರಕ್ರಿಯೆ ಅರ್ಧಕ್ಕೆ ಮುಗ್ದಿತ್ತು. ಸೊ ಅವಾಗ ಕಾವ್ಯ ರಕ್ಷಿತಾ ಶೆಟ್ಟಿ ಕೊಟ್ಟಿರೋ ಕಾರಣ ಏನು ಅಂತ ಹೇಳಿದ್ರೆ, ಅವತ್ತೊಂದ್ಸಲ ರಘುವನನ್ನು ನಾಮಿನೇಟ್ ಮಾಡಿದಾಗ ನಿಮ್ಮನ್ನ ನಮ್ಮ ಜನ ಸೇವ್ ಮಾಡ್ತಾರೆ ಅಂತ ಹೇಳಿದ್ರು. ಸೊ ರಕ್ಷಿತಾ ಶೆಟ್ಟಿ ಅದಕ್ಕೂ ನಿನ್ನೆ ಕ್ಲಾರಿಫೈ ಕೊಟ್ರು, ನೋಡಿ ನಾನು ಹೇಳಿರೋದು ನಮ್ಮ ಜನ ಅಂತ ಹೇಳಿದ್ರೆ ನನ್ನ ಫ್ಯಾನ್ಸ್ ಅಲ್ಲ, ಈಗ ನನಗಿಂತ ಜಾಸ್ತಿ ಫ್ಯಾನ್ಸ್ ನಿಮ್ಗೆ ಇರ್ಬೋದು, ನೀವು ಆರೇಳು ವರ್ಷದಿಂದ ಈ ಸೀರಿಯಲ್ ಅಲ್ಲಿ ಇದ್ದೀರಾ, ಸಿನಿಮಾ ಮಾಡಿದ್ದೀರಾ, ನನ್ನನ್ನು ಕನ್ನಡದ ಜನ ನೋಡ್ತಾ ಇರೋದು ಒಂದು ನಾಲ್ಕೈದು ತಿಂಗಳುಗಳಿಂದ. ಸೊ ನನಗಿಂತ ನಿಮ್ಗೆ ಫ್ಯಾನ್ ಬೇಸ್ ಜಾಸ್ತಿ ಇರ್ಬೋದು, ನಾನು ಆ ಇದ್ರಲ್ಲಿ ಇರೋದಲ್ಲ, ನಾವಿಲ್ಲಿ ಮಾಡ್ತಾ ಇರೋದು ಸರಿ ಅಂತ ಆದ್ರೆ, ಈಗ ನಾನ್ ಮಾಡಿದ್ದು ಸರಿ ಅಂತ ಆದ್ರೆ ನಮ್ಮ ಜನ ಅಂದ್ರೆ ಕರ್ನಾಟಕದ ಜನ, ಓಟ್ ಮಾಡೋ ಜನ ಯಾರಿದ್ದಾರೆ ಅವ್ರು ಸೇವ್ ಮಾಡ್ತಾರೆ ಅನ್ನೋದನ್ನ ನಾನು ಹೇಳಿದ್ದು ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಕಾವ್ಯ ಉತ್ತರ ಕೊಡೋದನ್ನಂತ ಹೇಳಿದ್ರೆ, ಓಕೆ, ನಿನ್ನ ಪರ್ಸ್ಪೆಕ್ಟಿವ್ ಇದಾಗಿದ್ರೆ, ನನ್ನ ಪರ್ಸ್ಪೆಕ್ಟಿವ್ ರಾಂಗ್ ಆಗಿದ್ರೆ ಅದು ಜನರಿಗೆ ಗೊತ್ತಾಗುತ್ತೆ ಅಂತ. ಅಂದ್ರೆ ಇವ್ರು ಏನಾದ್ರೂ ಒಂದು ಕಾರಣ ಕೊಟ್ಟು ಯಾರನ್ನಾದ್ರೂ ನಾಮಿನೇಟ್ ಮಾಡಬೇಕು, ಇಲ್ಲ ಯಾರಿಗಾದ್ರೂ ಒಂದು ಪಟ್ಟ ಕೊಡ್ಬೇಕು ಅಂತಂದ್ರೆ ಅವರ ಮಾತನ್ನ ಕ್ಲಾರಿಫೈ ಮಾಡಿ, ಈಗ ಅವರು ಕ್ಲಾರಿಫೈ ಮಾಡ್ತಾರೆ ನಾನು ಆ ಥರ ಹೇಳಿದ್ದಲ್ಲ ಅಂತಂದ್ರೆ ಅವರು ಅವರು ಕನ್ವಿನ್ಸ್ ಆಗ್ಲಿಕ್ಕೆ ರೆಡಿ ಇಲ್ಲ, ಆಯ್ತಾ? ಅದನ್ನ ಜನ ನೋಡ್ಕೋತಾರೆ. ಅದೇ ಅವರ ಬಗ್ಗೆ ಏನಾದ್ರೂ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದಾಗ ಅವರಿಗೆ ಕ್ಲಾರಿಫೈ ಕೊಡಬೇಕು, ಆಯ್ತಾ? ಅವರಿಗೆ ಏನಾದ್ರೂ ಜಸ್ಟಿಫೈ ಮಾಡಬೇಕು, ನೀನು ಹೇಗೆ ಇದನ್ನು ಹೇಳ್ದೆ, ನಂಗೆ ಅದಕ್ಕೆ ಪ್ರೂಫ್ ಕೊಡು, ಇಲ್ಲ ಆ ಸನ್ನಿವೇಶವನ್ನ ಹೇಳು ಅಂತ. ಅಂದ್ರೆ ಇಲ್ಲಿ ರಕ್ಷಿತಾ ಶೆಟ್ಟಿಗೆ ಒಂದು ನ್ಯಾಯ, ಉಳಿದವರಿಗೆಲ್ಲ ಒಂದು ನ್ಯಾಯ ಅಲ್ಲ. ಸೊ ನಿನ್ನೆ ಈ ಮೆಣಸಿನ ಕಾಯಿ ಪ್ರಕ್ರಿಯೆಯಲ್ಲಿ ಗಿಲ್ಲಿಗೂ ಬಿದ್ದಿದೆ, ಅಶ್ವಿನಿ ಮೇಡಮ್ ಅವ್ರಿಗೂ ಬಿದ್ದಿದೆ, ಸೂರಜ್ಗೂ ಬಿದ್ದಿದೆ, ರಕ್ಷಿತಾ ಶೆಟ್ಟಿಗೆ ಬಿದ್ದಿದೆ, ಇನ್ನು ಧನುಷ್ಗೂ ಬಿದ್ದಿದೆ ಅನ್ಸುತ್ತೆ. ಸೊ ನಾಲ್ಕೈದು ಜನರಿಗೆ ಬಿದ್ದಿದೆ ಇದೆಲ್ಲ. ಬಟ್ ರಕ್ಷಿತಾ ಶೆಟ್ಟಿಗೆ ಒಂದು ಎರಡು ಮೂರು ಜನ ಜಾಸ್ತಿ. ಸೊ ಆ ಜಾಸ್ತಿ ಬೀಳಿಕ್ಕೆ ಕಾರಣ ಯಾರಂತ ಹೇಳಿದ್ರೆ ಸದ್ಯಕ್ಕೆ ಸ್ಪಂದನ. ಸ್ಪಂದನ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲ ಮನೆಯ ಒಳಗಡೆ ಅವ್ರ ಜೊತೆ ತರ ಶುಗರ್ ಕೋಟಿಂಗ್ ಮಾಡ್ಕೊಂಡು ನಾಮಿನೇಷನ್ ಇಂದ ಪಾರಾಗ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ನಾನು ಟಾರ್ಗೆಟ್ ಆಗ್ಬಾರ್ದು ಅಂತ. ಆಟ ಅಂತೂ ಏನೂ ಇಲ್ಲ, ಝೀರೋ ಝೀರೋ, ಟಾಸ್ಕ್ ಅಲ್ಲೂ ಝೀರೋ, ವ್ಯಕ್ತಿತ್ವ ಅಂತೂ ಈಗ ಕೆಳಗಡೆ ಬೀಳ್ತಾ ಇದೆ. ಸ್ಟಾರ್ಟಿಂಗ್ ಬಂದಾಗ ಏನೋ ಅನ್ಕೊಂಡಿದ್ವಿ, ಆದ್ರೆ ಇವರು ಒಂದು ವಾರದನ್ನು ಹಿಡ್ಕೊಂಡು ಒಬ್ಬರ ಬಗ್ಗೆ ಸಾಫ್ಟ್ ಆಗಿ ದ್ವೇಷ ಹರಡೋ ಕೆಲಸ ಇದೆಯಲ್ಲ, ತುಂಬಾ ತುಂಬಾ ಡೇಂಜರಸ್ ವಿಚಾರ. ಸೊ ನಿಮ್ಗೆ ಈ ವಿಚಾರವಾಗಿ ಏನ್ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಧನ್ಯವಾದಗಳು.